Apex bank ನಂತರ ಈಗ ಈ KMF ಜಟಾಪಟಿ ಶುರುವಾಗ್ಬಿಟ್ಟಿದೆ. KMF ಅಧ್ಯಕ್ಷ ಸ್ಥಾನಕ್ಕಾಗಿ ಸಿಎಂ ಡಿಸಿಎಂ ಆಪ್ತರ ನಡುವೆ ಫೈಟ್ ನಡೀತಾ ಇದೆ. ಮಾರ್ಚ್ ಆರರಂದು KMF ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಇದೆ. ಅಧ್ಯಕ್ಷ ಸ್ಥಾನಕ್ಕೆ ಸಹೋದರರನ್ನ ಕೂರಿಸೋದಕ್ಕೆ ಡಿಸಿಎಂ ಪ್ಲಾನ್ ಮಾಡ್ಕೊಳ್ತಾ ಇದ್ರೆ, ಪ್ರಸ್ತುತ ಬಮೂಲ್ನ ಅಧ್ಯಕ್ಷರಾಗಿದ್ದಾರೆ ಮಾಜಿ ಸಂಸದ ಡಿ ಕೆ ಸುರೇಶ್ ಅವರು, ಡಿ ಕೆ ಶಿವಕುಮಾರ್ ಅವರ ಸಹೋದರ. ಈಗ ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿರುವಂಥದ್ದು ಪ್ರಬಲ ಆಕಾಂಕ್ಷಿಗಳು. ಅಧ್ಯಕ್ಷ ಸ್ಥಾನದ ಮೇಲೆ ಸಿಎಂ ಬಣದ ರಾಘವೇಂದ್ರ ಹಿಟ್ನಾಳ್ ಕಣ್ಣಿಟ್ಕೊಬಿಟ್ಟಿದ್ದಾರೆ. ರಬಕವಿ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿದ್ದಾರೆ ರಾಘವೇಂದ್ರ ಹಿಟ್ನಾಳ್. ಮತ್ತೊಂದು ಕಡೆ ಮಾಲೂರು ಶಾಸಕ ನಂಜೇಗೌಡ ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಹಿಂದೆ ಭೀಮಾನಾಯಕ ನಂಜೇಗೌಡ ನಡುವೆ ಅಧ್ಯಕ್ಷ ಗಾದಿಗೆ ಫೈಟ್ ನಡೆದಿತ್ತು. ಆಗ ನಂಜೇಗೌಡರನ್ನ ಒಪ್ಪಿಸಿ ಭೀಮಾನಾಯಕಗೆ ಅವಕಾಶವನ್ನ ನೀಡಿದ್ರು ಸಿಎಂ. ಇದೀಗ ಅಧ್ಯಕ್ಷ ಸ್ಥಾನಕ್ಕೆ ಪ್ರಬಲ ಪೈಪೋಟಿ ನೀಡ್ತಾ ಇದ್ದಾರೆ ನಂಜೇಗೌಡ. ಡಿ ಕೆ ಸುರೇಶ್ ವಿರುದ್ಧ ಹಿಟ್ನಾಳ್ರನ್ನ ಅಖಾಡಕ್ಕಿಳಿಸುವಂತ ಪ್ರಯತ್ನ ಕೂಡ ನಡೀತಾ ಇದೆ. ನೋಡಿ, ಒಟ್ಟು ಇಪ್ಪತ್ತು ಮಂದಿ ಅಧ್ಯಕ್ಷರ ಆಯ್ಕೆಯಲ್ಲಿ ಪಾತ್ರ ವಹಿಸ್ತಾರೆ. ಇದರಲ್ಲಿ ಹದಿನಾರು ಹಾಲು ಒಕ್ಕೂಟಗಳ ನಾಮನಿರ್ದೇಶಿತ ಸದಸ್ಯರು ಮತ ಹಾಕ್ಬೋದು. ಒಬ್ರು ಸರ್ಕಾರ ಪ್ರತಿನಿಧಿ, ಸಹಕಾರ ಸಂಘಗಳ ನಿಬಂಧಕರು ಒಬ್ರು, ಪಶುಪಾಲನೆ ಇಲಾಖೆ ಪ್ರತಿನಿಧಿ, ಎಂ ಡಿ ಎಫ್ ಎಫ್ ಪ್ರತಿನಿಧಿ ಮತ ಹಾಕುವ ಅವಕಾಶ ಇದೆ. ಒಟ್ಟು ಇಪ್ಪತ್ತು ಮಂದಿಯಿಂದ ಅಧ್ಯಕ್ಷರ ಆಯ್ಕೆಗೆ ಮತ ಹಾಕಬಹುದು. ಇದರಲ್ಲಿ ಹೆಚ್ಚಿನ ಹಾಲು ಒಕ್ಕೂಟಗಳ ಅಧ್ಯಕ್ಷರು ಸಿಎಂ ಆಪ್ತರೇ ಇದ್ದಾರೆ. ಹೀಗಾಗಿ ಇಲ್ಲೂ ಸಿಎಂ ಡಿ ಸಿ ಎಂ ನಡುವೆನೇ ಪೈಪೋಟಿ ಇದ್ದಂತೆ ಕಾಣಿಸ್ತಾ ಇದೆ. ತಮ್ಮ ಆಪ್ತರನ್ನೇ ಗೆಲ್ಲಿಸ್ಕೊಂಡು ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ ಮಾಡ್ಕೊಳ್ಳಲಾಗ್ತಾ ಇದೆ. ಇನ್ನು apex bank ಚುನಾವಣೆಯಂತೆ ಇದೂ ಪ್ರತಿಷ್ಠೆಯಾಗಿ ಹಾಳಾಗ್ಬಿಡುತ್ತಾ ಅನ್ನೋದೊಂದು ಪ್ರಶ್ನೆ ಕುತೂಹಲ ಮೂಡಿಸ್ತಾ ಇದೆ. ಈ KMF ಅಧ್ಯಕ್ಷ ಸ್ಥಾನದ ಚುನಾವಣೆ ಏನಾಗತ್ತೆ ಅಂತ. apex bank ಏನ್ ಕತೆ ಆಯ್ತು ನೋಡಿದ್ವಲ್ಲ, ಅಲ್ಲಿ Rajanna versus D K Shi ಅನ್ನೋ ಪರಿಸ್ಥಿತಿ ಇತ್ತು, ಇಲ್ಲಿ C M versus D K Shi ಅನ್ನೋ ಪರಿಸ್ಥಿತಿ ಇದೆ. ಒಟ್ಟಿನಲ್ಲಿ ಇವ್ರುಗಳು ಆ ಬಣ ಈ ಬಣ ಅಂತ ಎಲ್ಲ ಹಾಳು ಮಾಡ್ಕೊಂಡು ಕೂತ್ಕೊಂತಾರ ಅನ್ನುವಂಥ ಅನುಮಾನ ಪ್ರಶ್ನೆ ಕಾಂಗ್ರೆಸ್ನವ್ರಿಗೇನೆ ಇದೀಗ ಕಾಡ್ತಾ ಇದೆ. ಒಟ್ಟು ಪ್ರತಿಷ್ಠೆ ನಮ್ಮ ಕಡೆಯವರಾಗಬೇಕು, ನಮ್ಮ ಕಡೆಯವರೇ ಸ್ಥಾನಕ್ಕೆ ಕೂರಬೇಕು, ಅವ್ರು ಹೆಂಗೆ ಕೂತ್ಬಿಡ್ತಾರೆ, ನಾವು ಹೆಂಗೆ ಕೂರಕ್ಕೆ ಬಿಟ್ಬಿಡ್ತೀವಿ, ಈ ಥರ.